Hi friends, welcome to my channel. ಇದು ಅಮಾವಾಸ್ಯೆ ಪೂಜೆಯ ಎರಡನೇ ಭಾಗ ಆಗಿರುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಅದ್ರಲ್ಲಿ ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಇದು ಮುಂದೆ ಕಂಪ್ಲೀಟ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಪೂಜೆ ಎಲ್ಲ ಆದಮೇಲೆ ಅಮ್ಮನ ಪೂಜೆಗೆ ಹೋಗ್ಬೇಕಲ್ವ, ಅಣ್ಣ ಬಂದಿದ್ದ, ಬರೇ ಹೇಳ್ದ ನಾವು ಹೋಗೋಣ ಅಂದರೆ ನನ್ನ ಮಗ, ನನ್ನ ತಂಗಿ ಮಗ ನಾಲ್ಕು ಜನ ಗಾಡೀಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವನಿಗೆ ಫೋನ್ ಮಾಡಿದ್ದು, ನೀನೇ ಬಾ ಅಂತ. ಅವನೇ ಬಂದ. ನಾನು ನನ್ನ ಮಗಳು ಗಾಡೀಲಿ ಹೋಗೋಣ, ಅವರಿಬ್ಬರು ಬನ್ನಿ ನೀವು ಅಂದ್ಬಿಟ್ಟು ಅವರಿಬ್ಬರು ಮುಂದೆನೇ ಹೋದರು. ನಾವು ಹಿಂದೆ ಹೋಗೋಣ ಅಂತ ರೆಡಿಯಾಗಿ ನಿಂತ್ಕೊಂಡು ಅಷ್ಟಕ್ಕೆ ಪಾಯಸ ಊಟ ಮಾಡೋ ಅಂದೆ, ಅವ್ನು ಪಾಯಸ ಹಾಕ್ಕೊಡು ಅಂದ. ಪಾಯಸ ತಿಂದ್ಕೊಂಡು ಆಮೇಲೆ ಬಂದ್ವಿ. ಅವರಿರೋದು ಥರ್ಡ್ ಫ್ಲೋರಲ್ಲಿ. ಹಾಗೆ ಬರ್ತಾಯಿದ್ವಿ. ಅಲ್ಲೊಂದು ಕೋಳಿ ಮೊಟ್ಟೆ ಇಕ್ಬಿಟ್ಟು ಕೂತ್ಕೊಂಡಿತ್ತು. ಏನು ಅಂದರೆ ಕಾವಿಗೆ ಬಂದುಬಿಟ್ಟಿತ್ತು ಅನಿಸುತ್ತೆ. ಅದನ್ನ ಗೊರ್ರ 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 ಅಂತಾಯಿತ್ತು. ನಮ್ಮ ಅಣ್ಣ ಅದನ್ನ ಮುಟ್ಟಿ ಮುಟ್ಟಿ ಬೇರೆ ಇದು ಮಾಡಿಸ್ತಾಯಿದ್ದ. ಆಮೇಲೆ ಹಂಗೆ ಮೇಲ್ಗಡೆ ಹತ್ಕೊಂಡ್ಬಂದು ಇಲ್ಲೊಂದು ಕೋಳಿ ಕೌಚ ಹಾಕಿದ್ರು ನೋಡಿ, ಎರಡು ಕೌಚ ಹಾಕಿದ್ದಾರೆ. ಮತ್ತು ಒಂದು ಕಲರ್ ಕೋಳಿ ಮರಿಗಳನ್ನೂ ಬೇರೆ ಇಟ್ಟಿದ್ರು. ಹಾಗೆ ನೋಡಿಕೊಂಡು ಮೇಲೆ ಹತ್ತುತ್ತಾ ಇದ್ದರೆ ಗೊತ್ತೇ ಆಗಿಲ್ಲ ಥರ್ಡ್ ಫ್ಲೋರ್ ಯಾವುದು ಅಂತ. ತಿರ್ಗಾ ಮೇಲಕ್ಕೆ ಹೋಗ್ತಾ ಇದ್ದೀನಿ, ಅದು ಮೇಲೆ ಟೆರೆಸ್ ಇರೋದು, ಅಲ್ಲಿಗೆಲ್ಲೋಯ್ತು ಹಿಂಗೆ ಬಾ ಅಂತ ಅಂದ ನಮ್ಮಣ್ಣ. ಆಮೇಲೆ ಹಂಗೆ ಹೋಗಿ ಆದರೂ ಒಂದು ಸಲ ಹತ್ಬೇಕು ಅಂದರೆ ಸುಸ್ತಾಗ್ಬಿಡುತ್ತೆ, ಥರ್ಡ್ ಫ್ಲೋರ್ಗಲ್ವಾ. ಹತ್ಕೊಂಡು ಹೋಗೋಷ್ಟರಲ್ಲಿ ಮೂರು ಬಿಲ್ಡಿಂಗ್ ಹತ್ತು ಇಳಿಬೇಕಲ್ವಾ, ಏನೋ ಒಂಥರ ಸುಸ್ತಾಗ್ಬಿಡುತ್ತೆ. ಆಮೇಲೆ ಬಂದ್ವಿ. ಇಲ್ಲಿ ಬರ್ತಿದ್ದಂಗೆ ನೋಡಿ ಥರ್ಡ್ ಫ್ಲೋರಲ್ಲಿ ನಿಂತ್ಕೊಂಡು ನೋಡಿದ್ರೆ ವ್ಯೂ ಈ ಥರ ಇದೆ. ಅವ್ರ ಮನೆ ಮುಂದೆ ಈಚೆ ಬಂದರೆ ಸಾಕು, ಒಂಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ರಾತ್ರಿ ಹೊತ್ತಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂಥರ ಥರ್ಡ್ ಫ್ಲೋರಲ್ಲಿ ಇರೋದಕ್ಕೆ ಅದೊಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ. ಆಲ್ರೆಡಿ ನನ್ನ ಮಗ, ನನ್ನ ತಂಗಿ ಮಗ ಇಬ್ಬರು ಬಂದು ಕೂತ್ಕೊಂಡಿದ್ರು. ಆಮೇಲೆ ನೋಡಿದೆ ನಮ್ಮಮ್ಮ ಪೂಜೆ ಮಾಡಿದ್ದಾರೆ ಅಮ್ಮನಿಗೆ. ನಮ್ಮಮ್ಮ ನನ್ನ ಮಗನಿಗೆ 3 ವರ್ಷ ಇದ್ದಾಗ ತೀರ್ಕೊಂಡಿದ್ದು. ಈಗ ಅವನಿಗೆ 18-19 ವರ್ಷ. ಆವಾಗಲೇ ತೀರ್ಕೊಂಡ್ಬಿಟ್ರು. ಅವರಿದ್ದಿದ್ರೆ ನನ್ನ ಬೆನ್ನೆಲುಬಾಗಿರ್ತಿದ್ರು. ಅಷ್ಟು ಸಪೋರ್ಟ್ ಮಾಡೋರು ನನಗೆ ಪ್ರತಿಯೊಂದು ಕೆಲಸಕ್ಕಾಗಲಿ ಏನಾದರೂ ಆಗಲಿ, ನಾನಿದ್ದೀನಿ ನೀನು ಮಾಡು ಅಂತ ಅನ್ನೋರು. ಅಂದರೆ ಅವ್ರನ್ನ ಕಳ್ಕೊಂಡಿರೋದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಆದರೂ ನನ್ನ ಮನಸ್ಸಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ. ನಮ್ಮಮ್ಮ ಸತ್ತಿಲ್ಲ ಅಂತಲೇ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಅವ್ರಿಗೆ ಮಾಮೂಲಿ ಊದ್ಕಡ್ಡಿ ಎಲ್ಲ ಬೆಳಗ್ಗೆ ಆರತಿ ಎಲ್ಲ ಬೆಳಗ್ಗೆ ಪೂಜೆ ಮಾಡಿದೆ. ಆದರೆ ನಾನು ಮರೆಯೋಕ್ಕಂತೂ ಆಗಲ್ಲ. ಅಂದರೆ ಹೇಳ್ದಂಗೆ ನಾನು ಮೈಸೂರಲ್ಲಿದ್ದಾಗಲಿ ಯಾವಾಗಾದರೂ ಅಷ್ಟೇ ನನಗೆ ಅಷ್ಟು ಸಪೋರ್ಟ್ ಮಾಡೋರು. ಯಾರೂ ನನಗೆ ಅಷ್ಟು ಸಪೋರ್ಟ್ ಮಾಡೇ ಇಲ್ಲ ಇದುವರೆಗೂ. ಅಷ್ಟು ಏನೇ ಆಗಲಿ, ನನಗೆ ಏನೇ ಬೇಕು ಅಂದರು ಬೇಡ ಅಂದರು ಪ್ರತಿಯೊಂದು ಅವರೇ ತಂದು ಕೊಡ್ತಾಯಿದ್ದಿದ್ದು. ನನ್ನ ಮದುವೆ ಆದಮೇಲೆ ಏನೇ ಆದ್ರೂ ನಾನು ಅವ್ರಿಗೆ ಹೇಳ್ತಾ ಇದ್ದಿದ್ದು, ನನಗಿದು ಬೇಕು ಅದು ಬೇಕು ಅಂತ ಹೇಳಿದ್ರೆ ಸಾಕು ತೊಗೊಂಬರೋರು. ಆ ಥರ ಇದ್ದಿದ್ದು. ಆದರೆ ಅವರು ಹೋದ್ಮೇಲೆ ಎಷ್ಟು ಕಷ್ಟ ಅನುಭವಿಸ್ಬಿಟ್ಟೆ ಅಂದರೆ ಅದು ಹೇಳೋಕ್ಕೆ ಆಗೋದಿಲ್ಲ. ಅಂದರೆ ಅಷ್ಟು ನೋವು ಅವ್ರನ್ನ ಬಿಟ್ಟು ಒಂದು ದಿನ ದಿನಾ ಫೋನ್ ಮಾಡಿ ಮಾತಾಡ್ತಾಯಿದ್ದಿದ್ದು ಎಲ್ಲವೆಲ್ಲ ನೆನಪು ಬರುತ್ತೆ, ತುಂಬಾ ಕಾಡುತ್ತೆ. ನನ್ನ ಮಗನ್ನ ನನ್ನ ಮಗಳನ್ನ ಕಂಡರೆ ಫಸ್ಟೇ ಪ್ರಾಣ ಬಿಟ್ಕೊಳ್ಳೋರು, ಎಲ್ಲರೂ ಇಷ್ಟಪಡೋರು. ಅದರಲ್ಲಿ ನನ್ನ ಮಗಳಂದರೆ ಒಂದು ಕೈ ಜಾಸ್ತಿನೇ, ಯಾವಾಗಲೂ ಅವ್ರ ಜೊತೆಯಲ್ಲೇ ಇರೋಳು. ರಜಾ ಕೊಟ್ಟರೆ ಸಾಕು ಹೊರಟೋಗೋಳು, ರತ್ನಮ್ಮ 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 ಅಂದ್ಕೊಂಡು. ಅಯ್ಯಪ್ಪ, ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ ನೋವಾಗುತ್ತೆ. ಇಷ್ಟು ಬೇಗ ದೇವ್ರು ಕರ್ಕೊಬಾರ್ದಾಗಿತ್ತು ನಮ್ಮಮ್ಮನ್ನ ಅಷ್ಟು ಚಿಕ್ಕ ಏಜ್ಗೆ ಅಂತ ಒಂಥರ ಫೀಲ್ ಆಗುತ್ತೆ.
ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ. ಇವ್ರು ನಮ್ಮ ಅತ್ತಿಗೆ. ಅವ್ರಿಗೊಂದ್ಸಲ ವೀಡಿಯೋದಲ್ಲಿ ಬೀಳಬೇಕು ಅಂದರೆ ವೀಡಿಯೋ ಇಟ್ಕೊಂಡ್ರೆ ತುಂಬ ಇಷ್ಟ. ಇವ್ರಿಗಂತೂ ವೀಡಿಯೋ ಬೇಡ ಬೇಡ ಅಂದ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾರೆ. ಅವ್ರು ನಮ್ಮ ಅತ್ತಿಗೆಗೆ ತುಂಬ ಇಷ್ಟ ವೀಡಿಯೋಗಳು ಮಾಡೋದು, ವೀಡಿಯೋಗಳಲ್ಲೆಲ್ಲ ಇದು ಮಾಡೋದು ಅಂದರೆ. ಸಖತ್ ಸ್ಮೈಲ್ ಕೊಡ್ತಾಯಿದ್ರು. ಮತ್ತು ಎಲ್ಲ ಪೂಜೆ ಎಲ್ಲ ಆದಮೇಲೆ ಜ್ಯೂಸ್ ಕೊಡ್ತೀನಿ, ನಾನು ವೀಡಿಯೋ ಮಾಡು ಅಂತ ಹೇಳಿದ್ರು. ನಾವು ಅಲ್ಲೇ ಕೂತ್ಕೊಂಡಿದ್ದು, ನಾವು ನನ್ನ ಮಗಳು ವೀಡಿಯೋ ಇಟ್ಕೊಂಡಿದ್ಲು. ಅವ್ರು ಆ ಕಡೆಯಿಂದ ನಾನು ತಗೊಬರ್ತೀನಿ, ವೀಡಿಯೋ ಮಾಡ್ಕೊ ಅಂದ್ಲು. ಸರಿ ಸರಿ ತಗೊಬನ್ನಿ ಅಂತ ಹೇಳಿದ್ಲು ನನ್ನ ಮಗಳು. ಅವ್ರು ಆ ಕಡೆಯಿಂದ ಜ್ಯೂಸ್ನೇನೋ ತಗೊಬರ್ತಾಯಿದ್ರು. ಆವಾಗ ತಗೊಬರೋದನ್ನು ವೀಡಿಯೋ ಮಾಡ್ಕೋಬೇಕು. ಆಮೇಲೆ ಸಾಂಬ್ರಾಣಿ ಎಲ್ಲ ಹಾಕ್ಬಿಟ್ಟು ಈ ಥರ ಕೂತ್ಕೊಂಡು ಎಲ್ಲ ವೀಡಿಯೋ ಮಾಡ್ಕೊಂಡ್ವಿ. ಒಂಥರ ಖುಷಿ ನೋಡಿ, ಎಲ್ಲ ಒಟ್ಟಿಗೆ ಇರೋದು ಒಂಥರ ಖುಷಿ ಆಗುತ್ತೆ. ಅವ್ರು ನಮ್ಮ ತಂಗಿಯವರೆಲ್ಲ ಬಂದು ಹೋದರು, ನಮ್ಮ ಚಿಕ್ಕಮ್ಮರೆಲ್ಲ ಒಂದು ಬ್ಯಾಚ್ ಬಂದು ಹೋಗಿದ್ದಾರೆ. ಇದೆಲ್ಲ ನಾವು ಬಂದಿರೋದು. ಈಗ ನಮ್ಮ ನಮ್ಮ ಅತ್ತಿಗೆ ಬರ್ತಾಯಿದ್ದಾರೆ. ಈ ಫೋಟೋ ತೆಗಿ ಅಂತ ಹೇಳಿದ್ರಲ್ಲ, ವೀಡಿಯೋ ಮಾಡ್ಕೊತ ನೋಡಿ ಬರ್ತಾ ಇದ್ದಾರೆ. ಅದನ್ನ ವೀಡಿಯೋ ಮಾಡಿಕೊಂಡು ನಗ್ತಿದ್ದಾರೆ. ತುಂಬಾ ನಗು ಬರುತ್ತೆ ಅವ್ರಿಗೆ, ತುಂಬ ಇಷ್ಟ ಈ ಥರದ್ದೆಲ್ಲ ಇದು ಮಾಡಬೇಕು ಅಂದರೆ. ಆಮೇಲೆ ಈ ಥರ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೊರಟ್ಬಿಡೋಣ, ಯಾಕೆ ನಮ್ಮ ಚಿಕ್ಕಮ್ಮರು ನಮ್ಮ ಮನೆಗೆ ಬಂದುಬಿಟ್ಟಿದ್ರು, ಅಲ್ಲಿಗೆ ಹೋದ್ವಿ. ಆಮೇಲೆ ಅಲ್ಲೋಗಿ ಅವ್ರಿಗೆ ಅಡುಗೆ ಎಲ್ಲ ಮಾಡಿದ್ದೆ. ಅದೇ ಮಾಮೂಲಿ ಪಾಯಸ ತಣ್ಣಗೆ ಗಟ್ಟಿ ಆಗಿಬಿಟ್ಟಿತ್ತು. ಅದಕ್ಕೊಂದು ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕಿ, ಸ್ವೀಟ್ ಏನಾದರೂ ಕಮ್ಮಿ ಆಗಿದ್ದರೆ ಸಕ್ಕರೆ ಹಾಕೋಣ ಅಂತೆಲ್ಲ ಚೆಕ್ ಮಾಡಿದೆ. ಇಲ್ಲ ಸರಿಯಾಗಿತ್ತು, ಏನಷ್ಟು ಇದಾಗಿರಲಿಲ್ಲ. ಮತ್ತು ವಡೆ ಎಲ್ಲ ಫ್ರಿಜ್ಗೆ ಇಟ್ಟಿದ್ದೆ, ವಡೆದು ಹಿಟ್ಟೆಲ್ಲನೂ ಉದ್ದಿನ ವಡೆದು ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಅವ್ರು ಸಂಜೆ ಬಂದಿದ್ದರು. ಅವರು ದೇವಸ್ಥಾನಕ್ಕೆ ಹೋಗಿ, ಅವ್ರ ಮನೇಲೇನು ಮಾಡಿಲ್ಲ ಪೂಜೆ, ಅಲ್ಲಿ ನಮ್ಮ ಅಣ್ಣನ ಮನೆಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಿದ್ದರು. ಆಮೇಲೆ ಪಾಯಸನೆಲ್ಲ ಬಿಸಿ ಮಾಡಿ, ಆಮೇಲೆ ವಡೆಗೆ ಇಟ್ಬಿಟ್ಟು ವಡೆ, ಉದ್ದಿನ ವಡೆ, ಆಮೇಲೆ ಗೋಧಿ ಕಜ್ಜಾಯ ಎಲ್ಲನೂ ಸುಟ್ಕೊಟ್ಟೆ. ಸಾಂಬಾರು ಬಿಸಿ ಮಾಡಿ ಎಲ್ಲ ಕೊಟ್ಟೆ. ಅವರು ಊಟ ಮಾಡಿದ್ರು. ಊಟ ಮಾಡೋದಂದ್ರೆ ಮೇಲ್ಗಡೆ ಅಜ್ಜಿ ಮನೇಲಿ ಊಟ ಮಾಡಿದ್ರು. ಇಲ್ಲಿಂದ ತಗೊಂಡೋಗಿ ತಗೊಂಡೋಗಿ ನನ್ನ ಮಗಳು ಕೊಟ್ಟಳು. ಹಂಗಾಗಿ ಅದು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಎಲ್ಲಿ ಸುಡೋದು ಅಷ್ಟನ್ನೇ, ಬೆಳಗ್ಗೆ ಸುಡೋಕೆ ಮಾಡೋದು ವೀಡಿಯೋ ಮಾಡಿರಲಿಲ್ವಲ್ಲ, ಹಾಗಾಗಿ ಇವಾಗ ಇದನ್ನು ಮಾಡಿ ಅವ್ರಿಗೆ ಎಲ್ಲನೂ ಮಾಡಿ ಕೊಟ್ಟು, ಊಟ ಮಾಡಿಕೊಂಡು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು, ಎಲೆ ಅಡಿಕೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ವಿ. ಈ ಥರ ಅಮಾವಾಸ್ಯೆ ಪೂಜೆ ಎರಡನೇ ಭಾಗ ಇದು. ಯಾಕೆಂದರೆ ಬೆಳಗ್ಗೆದು ಲೆಂತಿ ಆಗಿಬಿಡುತ್ತೆ, ಅಷ್ಟು ಉದ್ದದ ವೀಡಿಯೋ ನೋಡೋಕ್ಕೂ ಬೋರ್ ಹೊಡೆಯುತ್ತೆ ಅಂದ್ಬಿಟ್ಟು ನಾನು ನಮ್ಮ ಮನೇಲಿ ಪೂಜೆ ಆಗಿದ್ದು ಅಷ್ಟಕ್ಕೇ ಎಂಡ್ ಮಾಡಿದೆ ಇದು. ಆಮೇಲೆ ನಮ್ಮ ಅಣ್ಣನ ಮನೆಗೆ ಹೋಗಿ ಬಂದು ಮತ್ತೆ ನಮ್ಮ ಚಿಕ್ಕಮ್ಮವ್ರಿಗೆ ಅಡುಗೆ ಮಾಡಿ ಊಟ ಮಾಡಿಕೊಟ್ಟಿದ್ದು ವೀಡಿಯೋ ಇದು. ಮತ್ತು ಹೇಳ್ದಂಗೆ ಒಂದು ಕಡೆ ಪಾಯಸ ಬಿಸಿ ಮಾಡಿದೆ, ಮತ್ತು ಸಾಂಬಾರು ಬಿಸಿ ಮಾಡಿ, ಮತ್ತು ವಡೆಗೆಲ್ಲ ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ಹಾಗೆ ಉದ್ದಿನ ವಡೆ, ಮಾಮೂಲಿ ಕಡಲೆಬೇಳೆ ವಡೆ, ಆಮೇಲೆ ಸ್ವಲ್ಪ ಗೋಧಿ ಕಜ್ಜಾಯ ಹಾಕ್ಕೊಟ್ಟೆ. ಎಲ್ಲ ಚೆನ್ನಾಗಾಗಿತ್ತು, ಎಲ್ಲನೂ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿತ್ತು. ಎಲ್ಲನೂ ರೆಡಿ ಮಾಡಿ ಕೊಟ್ಟು ಊಟ ಮಾಡಿಕೊಂಡು ನಾನು ಹೇಳ್ದಂಗೆ ಆಮೇಲೆ ಮತ್ತೆ ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ವಿ. ಒಂದಷ್ಟು ಹೊತ್ತು ಮಾತಾಡ್ಕೊಂಡು ಕೂತಿದ್ರು. ಆದರೆ ಅದನ್ನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಇದಿಷ್ಟು ಮಾತ್ರ ವೀಡಿಯೋ ಮಾಡಿದೆ. ಅಲ್ಲೆಲ್ಲ ಅವ್ರ ಎದುರಿಗೆಲ್ಲ ವೀಡಿಯೋ ಮಾಡೋಕ್ಕೇನೋ ಒಂಥರ ಅವರು ಏನು ಏನು ಅಂತ ಕೇಳ್ತಾ ಇರ್ತಾರೆ, ಗೊತ್ತು ಅವ್ರಿಗೆ, ಆದ್ರೂ ಅವ್ರ ಎದುರಿಗೆಲ್ಲ ಮಾಡೋಕ್ಕೇನೋ ಒಂಥರ ಮುಜುಗರ. ಹಾಗಾಗಿ ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ. ಆರಾಮಾಗೆಲ್ಲ ಮಾಡಿಕೊಟ್ಟೆ, ಊಟ ಮಾಡಿಕೊಂಡು ಆರಾಮಾಗಿ ಈ ಥರ ಅಮಾವಾಸ್ಯೆ ಪೂಜೆ ಕಂಪ್ಲೀಟ್ ಆಯಿತು. ತುಂಬ ಚೆನ್ನಾಗಾಯಿತು. ಮತ್ತು ಹೋದ ವರ್ಷಕ್ಕಿಂತ ಈ ವರ್ಷ ಎಲ್ಲರೂ ಖುಷಿ ಖುಷಿಯಾಗಿ ಬಂದರು, ಹೋದರು. ನಾವು ಹೋಗಿದ್ವಿ, ಬಂದ್ವಿ. ಒಂಥರ ಏನೋ ಒಂಥರ ಖುಷಿ ಆಯಿತು ತುಂಬಾ. ಅಮಾವಾಸ್ಯೆ ಪೂಜೆ ಅಂತೂ ಮುಗೀತು. ಇನ್ನು ಆಯುಧ ಪೂಜೆ ಬರ್ತಾಯಿದೆ. ಇನ್ನು ಬಟ್ಟೆಗಳು ಸ್ಟಿಚ್ ಮಾಡಬೇಕು, ತುಂಬ ಕೆಲಸ ಇದೆ. Thank you for watching, friends.